ಕಾಯಕ ಮಿತ್ರ ನೇಮಕಾತಿಯಲ್ಲಿ ಅನ್ಯಾಯ, ನ್ಯಾಯ ದೊರಕಿಸಿಕೊಡುವಂತೆ ನೊಂದ ಮಹಿಳೆ ಮಲ್ಲಮ್ಮ ಒತ್ತಾಯ. ಹೌದು, ಸಿಂಧನೂರು ತಾಲೂಕಿನ ಎಲೆಕೂಡ್ಲಿಗಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಕಾಯಕ ಮಿತ್ರ ನೇಮಕಾತಿ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಿ ಅರ್ಹ ಅಭ್ಯರ್ಥಿಯನ್ನ ನೇಮಕಾತಿ ಮಾಡಿಕೊಳ್ಳಬೇಕಿತ್ತು. ಆದರೆ ತಮಗೆ ಬೇಕಾದವರನ್ನ ನೇಮಕ ಮಾಡಿಕೊಂಡು ನನಗೆ ಅನ್ಯಾಯ ಮಾಡಿದ್ದಾರೆಂದು ಮಲ್ಲಮ್ಮ ಹೇಳಿದ್ದಾರೆ. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಯಾವುದೇ ಒಂದು ಹುದ್ದೆಗೆ ನೇಮಕಾತಿ ಮಾಡಬೇಕಾದಲ್ಲಿ ಸಾರ್ವಜನಿಕರ ಗಮನಕ್ಕೆ ತರುವುದು ಕಡ್ಡಾಯ. ಆದರೆ ಯಲಕುಡಿಗಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ನಾನು ಕಾಯಕ ಮಿತ್ರ ನೇಮಕಾತಿಯ ಕುರಿತು ರಾಜ್ಯ ಮಟ್ಟದಲ್ಲಿ ಪತ್ರಿಕೆಯಲ್ಲಿ ಬಂದಿರುವ ಕುರಿತು ಕೇಳಿದಾಗ, ನಮ್ಮ ಪಂಚಾಯತಿಗೆ ಇನ್ನೂ ಆದೇಶ ಬಂದಿಲ್ಲ, ಒಂದು ವೇಳೆ ಬಂದರೆ ಗ್ರಾಮ ಪಂಚಾಯತಿ ಕಾರ್ಯಾಲಯದ ಮೂಲಕ ಪ್ರಕಟಣೆ ಹೊರಡಿಸಿ ನೇಮಕಾತಿ ಪ್ರಕ್ರಿಯೆ ಮಾಡಲಾಗುವುದು ಅಂತ ತಿಳಿದರು. ಆದರೆ ತಮಗೆ ಬೇಕಾದವರನ್ನ ನೇಮಕಾತಿ ಮಾಡಿಕೊಂಡಿದ್ದಾರೆ. ಇದನ್ನ ಪ್ರಶ್ನಿಸಿ ನನಗೆ ನ್ಯಾಯ ದೊರಕಿಸಿಕೊಡುವಂತೆ ತಾಲೂಕಾ ಪಂಚಾಯತ್ ಇಒ ಮತ್ತು ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗದೇ ಇರುವುದು ತಾಲೂಕಿನ ಎಲೆಕೂಡ್ಲಿಗಿ ಗ್ರಾಮದ ಪಂಚಾಯತಿಯಿಂದ ನನಗೆ ತೀವ್ರ ಅನ್ಯಾಯವಾಗಿದೆ. ಸರ್ಕಾರದ ನಿಯಮಾವಳಿಗಳ ಪ್ರಕಾರವಾದರೂ ಆ ಹುದ್ದೆಗೆ ಅರ್ಹ ಅಭ್ಯರ್ಥಿ ನಾನಾಗಿದ್ದು, ಕೂಡಲೇ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ನನಗೆ ನ್ಯಾಯ ದೊರಕಿಸಿಕೊಡಬೇಕು. ತಪ್ಪಿದರೆ ತಾಲೂಕು ಪಂಚಾಯತ್ ಮುಂದೆ ಪ್ರತಿಭಟಿಸಲಾಗುವುದು ಎಂದು ನೊಂದ ಮಹಿಳೆ ಮಲ್ಲಮ್ಮ ತಿಳಿಸಿದರು. Venkatesh Nayak, NKST4 news bureau, Sindhanur.
ಮೇಟಿ ಕೆಲಸ ಮಾಡಿ 11 ವರ್ಷ 12 ವರ್ಷ ಆಯ್ತು ಸರ್. ನಾನು ಇದಕ್ಕೆ ಅರ್ಜಿ ಕೊಡಕ್ಕೆ ಹೋಗಿದ್ನೆ ಸರ್. ಕಾಯಕ ಮಿತ್ರದು ಅಂತ ಒಂದು ಬಂತು ಸರ್, ಪೇಪರ್ ಸ್ಟೇಟ್ಮೆಂಟ್ ಬಂತು. ನಾನು ಅದಕ್ಕೆ ಅರ್ಜಿ ಕೊಡಕ್ಕೆ ಹೋದ್ರೆ ಅವರು PDO ಏನಂದ್ರೆ, ಯಾರು ಲೀಗಲ್ ತಗೊಂಡಿಲ್ಲಮ್ಮ, ನಾ ಅರ್ಜಿ ರಿಟರ್ನ್ ಕಾಲ್ ಫಾರ್ಮ್ ಮಾಡ್ತಂತಂದು ನನ್ನ ಹಿಂದಕ್ಕೆ ಕಳಿಸ್ತ್ರಿ ಸರ್. ನನಗೆ ಅನ್ಯಾಯ ಆಗಿದೆ. ಹಿಂದಕ್ಕೆ ಕಳ್ಸ್ಮಕ ನಾನು ಇಲ್ಲಿ ಬಿಡು ಒಂದು ವರ್ಷ ಕಾದೆ ಸರ್. ಬಟ್ ಕಾದ ಮಕ ನಾನೇನಿಲ್ಲಪ್ಪ, ಯಾರು ಹಾಕಿಲ್ಲ ಅರ್ಜಿಗಳು, ಮುಂದಕ್ಕೆ ಕರ್ತಾರೆ ಅಂತಂದೆ ಸರ್. ಆಲ್ರೆಡಿ ಬಿಸಿ ಊಟ ಇದ್ರು ಸರ್. ಆಲ್ರೆಡಿ ಆ ಜಾಬ್ನಾಗಿದ್ರು ಒಂದಿನ ಪಂಚಾಯತಿ ಮೆಟ್ಲು ಹತ್ತಿಲ್ಲ ಸರ್ ಅವರು. ಹತ್ತಿಲ್ಲ ಅಂದ್ರೂ ಅವ್ರಿಗೆ ಹೆಂಗೆ ಅವಕಾಶ ಬಂತು ಸರ್? ನಾನು ಮೇಟಿ ಕೆಲಸ ಮಾಡೋದು ಪಂಚಾಯತಿ ಎನಿ ಟೈಮ್ ನಾವು ಹೋಗೋರು ಸರ್. ನಮ್ಮ ಸಮಸ್ಯೆ ಜನರು ಇರ್ತಾರೆ ಸರ್, ನಾವು ಹೋಗ್ತೀವಿ ಪಂಚಾಯತಿಗೆ. ಬಟ್ ಅವ್ರು ಒಂದಿನ ಬಿಸಿ ಊಟಕ್ಕೆ ದಿನ ಅಲ್ಲಿ ಅಡುಗೆ ಮಾಡಕ್ಕೆ ಹೋಗಿ ಕುಕ್ಕು ಸರ್. ಅವ್ರು ಅಡುಗೆ ಮಾಡಕ್ ಹೋದ್ರ ಸರ್, ಅವ್ರನ್ನ ಹೆಂಗ್ ತಗಂದ್ರ ಸರ್? ನಾನು ಅರ್ಜಿ ಕೊಡೋಕ್ ಹೋದ್ರೆ ಯಾವ ತಗಂದಿಲ್ಲಮ್ಮ ಅಂತಂದು ನಾನು ರಿಟರ್ನ್ ಕಳಿಸಿ ಸರ್. ಒಳಗಿನೊಳಗೆ ಅನ್ಯಾಯ ಸರ್. ನಾನು ಇಲ್ಲಿ ತಾಲೂಕು ಪಂಚಾಯತಿಗೆ ಹೋದ್ನ, ಅಲ್ಲಿ ರಾಯಚೂರು ಮಟ್ಟಕ್ಕೆ ಹೋದ್ನ, ಪೇಪರ್ ಸ್ಟೇಟ್ಮೆಂಟ್ ಮಾಡಿದ್ನಿ, ಎಲ್ಲ ಮಾಡಿದ್ನಿ ಸರ್. ಬಟ್ ಅನ್ಯಾಯ ಮಾಡ್ಯಾರ ಸರ್ ನನಗೆ. ಇದರಿಂದ ನನಗೊಂದು ನ್ಯಾಯ ದೊರಸ್ಕೊಡ್ಕೊಂಡು ನಾನು ಕೇಳ್ತೀನಿ. ಇದು ಏನನ್ನ ಇಲ್ಲಿಗೆ ಸ್ಟಾಪ್ ಆಯ್ತಂದ್ರೆ ಸರ್, ನನ್ನ ಮಗು ಐತ್ರಿ ಸರ್. ನಾನು ಒಂದು ಹೆಣ್ಣು ವಿಧವೆ ಸರ್. ವಿಧವೆಗೆ ಫಸ್ಟ್ ಎಲ್ಲಿ ಪ್ರಿಫರೆನ್ಸ್ ಆದ್ಯತೆ ಐತೆ ಸರ್, ಪ್ರತಿ ಒಂದಕ್ಕೂ ಆದ್ಯತೆ ಐತೆ. ಬಟ್ ವಿಧವೆ ಅಂದ್ಬಿಟ್ಟು ಜನರಲ್ಲಿ ಲೆಕ್ಕಕ್ಕೆ ನಮ್ಮನ್ನ ಮೋಸ ಮಾಡಲ್ಲ ಸರ್. ಇದು ಅನ್ಯಾಯ ಐತೆ ಸರ್ ನನಗೆ. ಇದು ಒಂದು ನ್ಯಾಯ ದೊರಸ್ಕೊಡಂತ ನಾನು ನಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್. ನನಗೆ ಜೀವನ ಭಾಳ ಕಷ್ಟ ಐತೆ ಸರ್. ಒಂದು ಹೆಣ್ಮಗಳು ತಾಲೂಕು ಪಂಚಾಯತಿಗೆ ಹೋಗ್ತಾರಂದ್ರೆ ಸಮಸ್ಯೆ ಇದ್ದ ಮಾಕ ಒಂದು ಹೆಣ್ಣು ಬಂತಂದ್ರೆ ಯಾರೋ ಒಬ್ಬ ಸಿಬ್ಬಂದಿ ಇರ್ಲಿ, ಪಾಪ ಯಮ್ಮಂದು ಏನ್ ಸಮಸ್ಯೆ ಐತೆ ಕೇಳು ಅಂತಾರೆ ಸರ್. ಬಟ್ ಇವ್ರು ಏನ್ ಗೊತ್ತಾ, ನಾನು ಹೋದ್ರೆ ನೀನ್ ಯಾಕೆ ಬರ್ತೀಯಮ್ಮ, ನಿನ್ ಸಮಸ್ಯೆ ಐತೆ ನೀನ್ ಯಾಕೆ ಬರ್ತೀಯ, ಮಾಡಿ ಕೊಡ್ತೀವಿ ಅಂತ ನಮ್ ದಿನ ಇದೇ ರೀತಿ ಇದೆ ಸರ್. ಅದ್ರ ಸಲುವಾಗಿ ನಾನು ಇದು ಮಾಡಕ್ ನಾನು ಇಷ್ಟಪಡ್ತೀನಿ ಸರ್. ಇದರಿಂದ ನಂಗೆ ಅನ್ಯಾಯ ಸರ್, ಒಂದು ನ್ಯಾಯ ದೊರಸ್ಕೊಡ್ಕೊಂಡು ನಿಮ್ಮಲ್ಲಿ ಕೇಳ್ಕೊತೀನಿ ಸರ್.
ಒಂದು ತಾಲೂಕು ಪಂಚಾಯತ್ ಇಲ್ಲ ಹೋದ್ರೆ ಸರ್, ನನಗೆ ಏನು ಗೊತ್ತಾ, ಯಾಕೆ ಬಂದಿಯಮ್ಮ, ನಾವು ಅದನ್ನ ಕ್ಲಿಯರ್ ಮಾಡ್ತೀವಿ, ಯಾಕೆ ಬಂದಿಯಮ್ಮ ಅಂತ ಪದೇ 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 ಸರ್. ನಾನು ಪ್ರತಿ ಸಲ ಹೋದ್ರೂ ಇದೇ ಮಾತಂತಾರೆ ಸರ್, ಯಾಕೆ ಬಂದೆ ಯಾಕೆ ಬಂದೆ ಸರ್. ನನ್ನ ಕಂಪ್ಲೇಂಟ್ ಐತೆ ಸರ್, ನಾನು ಬರ್ತೀನಿ ಸರ್. ಯಾಕೆ ಅಡ್ಡಾಡ್ತೀಯಮ್ಮ, ನಾವು ಮಾಡಿಕೊಡ್ತೀವಿ ಅಂತಾರೆ. ಏನು ಮಾಡಿಕೊಡ್ತಾರೆ ಸರ್? ಯಾರು ಏನು ಮಾಡಿಕೊಡಲ್ಲ. ಇಲ್ಲಿಗೆ ಒಂದು ತಿಂಗಳ ಮ್ಯಾಗಾದ್ರೂ ಕಂಪ್ಲೇಂಟ್ ಕೊಟ್ಟರು ಸರ್. ಇಂದ್ರೆ ಇದು ಮುಚ್ಚಾಕ್ತಿದಾರೆ ಸರ್. ಮತ್ತೆ ಏನು ಸರ್ ಇದು ವ್ಯತ್ಯಾಸ? ನನ್ನ ಮಗ ಐತೆ ಸರ್, ನನ್ನ ಜೀವನ ಐತೆ ಸರ್ ಇದು. ನನಗೊಂದು ನ್ಯಾಯ ದರ್ಸ್ಕೊಡ್ಬೇಕು ಸರ್. ಇವರು ಇಲ್ಲಿಗೆ ತಗಂದ್ರೆ ಸರ್, ಇಲ್ಲಿಗೆ ಅಕಸ್ಮಾತ್ ತಗೊಂಡಿಲ್ಲ ಅಂದ್ರೆ ಸರ್, ನಾನು ಏನು ಮಾಡ್ತೋ ಏನು ತಾಲೂಕ್ ಪಂಚಾಯತ್ ಮುಂದೆ ಬಂದು ಧರಣಿ ಮಾಡ್ತೀನಿ ಸರ್. ನನ್ನ ಜೀವನ ಇದು ಭಾಳ ಕಷ್ಟ ಐತೆ. ಒಂದು ಹೆಣ್ಣಿಂದು ಹೆಣ್ಣಿಗೆ ಗೊತ್ತು ಸರ್, ನೋವು ಆಗೈತ್ರಿ ಒಳಗ. ಯಾಕ ನಾನು ಇಷ್ಟು ಅಡ್ಡಾಡಿಲ್ಲ ಅಂದ್ರೆ ನನಗೆ ಒಳಗೆ ನೋವು ಐತ್ರಿ ಸರ್. ನಾನು ಪ್ರತಿ ಸಲ ನೋವು ಐತಿ. ಅದಕ್ಕೆ ನಾನು ಇದು ಒಂದು ಕೇಳಕತ್ತೀನಿ. ನನಗೆ ಆಗಲೇ ಎಲ್ಲ ಎಲ್ಲ ಪ್ರೆಸ್ ಮೀಟ್ಗೂ ಹೇಳೀನಿ ಸರ್. ಬಟ್ ನನಗೆ ನ್ಯಾಯ ತೋರಿಸ್ತಾರಂತ ಒಂದು ಲೆಕ್ಕಕ್ಕೆ ಸರ್, ನಾನು ಇದು ಒಂದು ಮಾಡಕ್ಕೆ ಇಷ್ಟಪಡ್ತೀನಿ ಸರ್.